ಗಂಡ ಚಂದ್ರಕಾಂತನ ನೆನೆದು ಸದ್ಯ ಈಗ ಚಂದು ನೆನೆದು ಅವರ ಪತ್ನಿ ಅಂದರೆ ಶಿಲ್ಪ ಅವರು ಈಗ ಕಣ್ಣೀರು ಕೂಡ ಹಾಕ್ತಿದ್ದಾರೆ, ಅವ್ರ ಮಕ್ಕಳು ಕೂಡ ಕಣ್ಣೀರು ಹಾಕುತ್ತಿದ್ದಾರೆ. ಸದ್ಯ ಈ ಬಗ್ಗೆ ಈಗ ಮಾತನಾಡಿದ್ದಾರೆ, ಹೇಳ್ಕೊಂಡಿದ್ದಾರೆ ಕೂಡ. ಈ ಪವಿತ್ರ ಜಯರಾಮ್ ಜೊತೆ ಸಂಬಂಧ ಇಟ್ಕೊಂಡ ನಂತರ ನನ್ನ ಜೊತೆ ಆತ ಚೆನ್ನಾಗಿರಲಿಲ್ಲ, ನನ್ನ ಮೇಲೆ ತುಂಬಾ ದೌರ್ಜನ್ಯ ಮಾಡ್ತಿದ್ದ, ತುಂಬಾ ಹಿಂಸೆ ಕೊಡ್ತಿದ್ದ, ಪ್ರಶ್ನೆ ಮಾಡೋದಕ್ಕೆಲ್ಲ ಹೊಡೆಯಲು ಶುರು ಮಾಡಿದ್ದ. ಇತ್ತೀಚೆಗೆ ಅಂದರೆ ಸುಮಾರು 2-3 ವರ್ಷಗಳಿಂದ ಅವ್ರ ಸಂಬಂಧ ನಡೀತಿತ್ತು. ನನಗೆ ಯಾವಾಗಲೂ ಅಧಿಕೃತವಾಗಿ ಗೊತ್ತಾಯಿತೋ ಇದಾದ ನಂತರ ಸದ್ಯ ಅವಳು ನೇರವಾಗಿ ಒಂದು ಫ್ಲ್ಯಾಟನ್ನು ಖರೀದಿ ಮಾಡಿ ನನ್ನ ಗಂಡನನ್ನೇ ಕಿತ್ಕೊಂಡು ದೇವರು ಅವರು ಮಾಡಿದ ಕರ್ಮಕ್ಕೆ ಅವರಿಗೆ ತಕ್ಕನಾದ ಶಿಕ್ಷೆ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಇಂದು ನನ್ನ ಗಂಡ ಅವನಿದ್ದಾಗಲೂ ನನ್ನ ಮಕ್ಕಳನ್ನು ನಾನು ಚೆನ್ನಾಗಿ ನೋಡ್ಕೊಂಡಿಲ್ಲ. ಈಗ ಹತ್ರ ಹೋದರೂ ಕೂಡ ನನಗೇನು ಅಷ್ಟು ನಂಗೆ ನೋವು ಆಗೋದು ಇಲ್ಲ, ತಲೆಗೆ ಕೆಡಿಸ್ಕೊಳ್ಳೋಕೆ ಸೀನು ಇಲ್ಲ. ಯಾಕೆಂದರೆ ಆತ ನನ್ನ ಮೇಲೆ ಅಷ್ಟು ಮಟ್ಟಿಗೆ ದೌರ್ಜನ್ಯ ಎಸಗಿದ್ದಾನೆ ಅಂತೇಳಿ ಈಗ ಅವರ ಪತ್ನಿ ಶಿಲ್ಪಾನು ಕೂಡ ಈ ಆರೋಪವನ್ನು ಕೂಡ ಮಾಡ್ತಿದ್ದಾರೆ. ಸದ್ಯ ತೀರೋಗ್ರಂಥ ಚಂದು ಮೇಲೆ ಈ ಆರೋಪಗಳನ್ನೆಲ್ಲ ಮಾಡ್ತಿದ್ದಾರೆ. ಸದ್ಯ ಚಂದು ಆ ಪವಿತ್ರ ಜಯರಾಮ್ನ ಇಟ್ಕೊಂಡ ಮೇಲೆ ನನ್ನ ಸಂಸಾರದಲ್ಲಿ ದೊಡ್ಡ ಮಟ್ಟಿಗೆ ಬಿರುಕುಂಟಾಗಿದೆ, ಹಾಗೆಯೇ ದೊಡ್ಡ ಮಟ್ಟಿಗೆ ನೋವು ಕೂಡ ಆಗಿದೆ. ಅದರಿಂದ ನನಗೆ ಅವ್ರ ಸಾವಿನಿಂದ ನನಗೆ ನಂತರ ನೋವು ಆಗಿಲ್ಲ ಅಂತಲೂ ಕೂಡ ಇಲ್ಲಿ ನೇರವಾಗಿ ಮುಖಕ್ಕೆ ಹೊಡೆದ ಆ ರೀತಿಲಿ ಶಿಲ್ಪ ಅವರು.